Praja Bandhu ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ನಮಗೆ ಕುಣಿಗಲ್ನಲ್ಲಿ ಇವತ್ತು ನಾವು ಹಿಂದೆ ಕಂಬೈನ್ ಸ್ಟಡಿ ಮಾಡೋದು, ತಾಲೂಕು ಆಡಳಿತಾಧಿಕಾರಿ, ಮುನ್ಸಿಪಲ್ ಅಧಿಕಾರಿಗಳು ಎಲ್ಲರೂ ಸೊಳ್ಳೆ ಉತ್ಪತ್ತಿ ಜಾಗ ಎಲ್ಲ ಇರ್ತದೆ ಅಂತ ಹುಡುಕೊಂಡು ಹೋಗಿದ್ದಕ್ಕೆ ಅಲ್ಲಿ ಸಿಕ್ತು ಒಂದು. ಎರಡನೇದು ತಿಪ್ಪನ್ ತೊರೆ ಅಂತ ಒಂದಿದೆ. ತಿಪ್ಪನ್ ತೊರೆ ಒಳಗೆ ಚಿಕ್ಕೆರೆಯಿಂದ ಬರ್ತಕ್ಕಂಥ ನೀರನ್ನ ಅದು ಎರಡು ಕಿಲೋಮೀಟರ್ ಕುಣಿಗಲ್ ಪಟ್ಟಣದ ವ್ಯಾಪ್ತಿಯಲ್ಲಿದೆ ಸರ್. ಅಲ್ಲಿ ಸೊಳ್ಳೆ ಸಾಕಷ್ಟು ಉತ್ಪತ್ತಿ ಆಗ್ತಾ ಇದೆ. ಈಗ ಹೌಸಿಂಗ್ ಬೋರ್ಡ್ ಕಾಲೋನಿಯಿಂದ ಚಿಕ್ಕೆರೆ ಕೋಳಿ ಚಿಕ್ಕೆರೆಗೆ ಕಲೆಕ್ಷನ್ ಇದೆ ನಮ್ಮದು, ಅದು ಮೂರು ಕಿಲೋಮೀಟರ್ ಇದೆ ಸರ್. ಆ ಮೂರು ಕಿಲೋಮೀಟರ್ ಒಳಗೆ ನಾವು ಚರಂಡಿನ ಇಲ್ಲಿವರೆಗೂ ಎತ್ತಿಲ್ಲ. ಸೊಳ್ಳೆ ಉತ್ಪತ್ತಿ ಆಗೋದು ಕುಣಿಗಲ್ ಪ್ರದೇಶದ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶದಲ್ಲಿ ಇದಿರೋದು. ಅದು ಸಾಯಂಕಾಲ ಐದು ಗಂಟೆ ಆದ್ಮೇಲೆ ಗಾಳಿ ಬಂದಂತ ಸಂದರ್ಭದಲ್ಲಿ ವಾಪಸ್ ಕುಣಿಗಲ್ ಟೌನ್ ಬಂದ ಸೊಳ್ಳೆ. ಅಲ್ಲಿ ನಾವು ಕ್ಲೀನ್ ಮಾಡಿಸಿದ್ರೆ ಡೆಂಗ್ಯೂನ ಕಂಟ್ರೋಲ್ ಮಾಡೋಕ್ಕೆ ಒಂದು ಬಹಳ ಅವಕಾಶ ಇದೆ. ನಾವು ಇಲ್ಲಿ ಮೀಟಿಂಗ್ ಅಲ್ಲಿ ಇಷ್ಟೇ ಮಾಡ್ಬೋದು, ಏನೇ ಮಾಡ್ಬೋದು. ಹೇಮಾವತಿಯವ್ರಿಗೂ ಮುನ್ಸಿಪಾಲ್ಟಿ ಆಫೀಸ್ನಲ್ಲಿ ನೌಕರರನ್ನ ಕರೆದಿ ನೀವು ಚರ್ಚೆ ಮಾಡಿ ಇಂಜಿನಿಯರ್ಸ್ಗಳ ಜೊತೆಗೆ ಆ ಒಂದು ಸೊಳ್ಳೆ ನಿಯಂತ್ರಣ ಮಾಡಲಿಕ್ಕೆ ಆ ಒಂದು ಕಸ ಎತ್ತಿದ್ರೆ, ಆ ಒಂದು ಚರಂಡಿ ಎತ್ತಿದ್ರೆ ಸೊಳ್ಳೆ ಸಂಪೂರ್ಣವಾಗಿ ನಿಯಂತ್ರಣ ಆಗುತ್ತೆ. ಡೆಂಗ್ಯೂ ಡೆಂಗ್ಯೂನ ಅನೇಕ ರೀತಿ ತಪ್ಪಿಸ್ಬೋದು.
ಹೇಮಾವತಿ ಅವರು ಯಾರಿದ್ದಾರೆ?
ಹೇಮಾವತಿಯಲ್ಲಿ ಯಾರು ಬಂದಿಲ್ಲ ಸರ್. ಅಲ್ಲಿ ಹೇಮಾವತಿ ಅವ್ರ ಹತ್ರನೂ ನಾವು ಚರ್ಚೆ ಮಾಡಿ ಮಾಡಲೇಬೇಕು
ಈಗ ನೋಡಿಯಪ್ಪ, ಆ ಆ ಆ ಅದನ್ನ ಯಾರು ಕ್ಲೀನ್ ಮಾಡ್ಬೇಕು? ಹಾ? ಇನ್ನೊಂದು ಚಿಕ್ಕೇರಿ ಯಾರು ಮಾಡ್ಬೇಕು?
ಅದು
ಚಿಕ್ಕೇರಿ ಯಾರು ಮಾಡ್ಬೇಕು?
ಹೌಸಿಂಗ್ ಬೋರ್ಡ್ ಇಂದ ಬರೋದು ಮುನ್ಸಿಪಾಲ್ಟಿ ವ್ಯಾಪ್ತಿಯಲ್ಲಿ ಐತೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮುನ್ಸಿಪಾಲ್ಟಿ.
ಅದು ಹೇಮಾವತಿ ಅವರೇ ಮಾಡ್ಬೇಕಾ? ಹಾ, ಮಾಡಿದ್ದೀರಾ? ಹಾ? ಓ, ಆದ್ರೆ ಬೇಗ ಎತ್ತಿ ತೋರಿಸ್ತೀರಾ? ಹೇಮಾವತಿ ಅವ್ರದ್ದಾದ್ರೆ ಬೇಗ ಎತ್ತಿ ತೋರಿಸ್ತೀರಾ? ನಿಮ್ದಾದ್ರೆ ನಿಮ್ಮ ಟಾಪಿಕ್ ಬಂದಾಗ ಸೈಲೆಂಟ್ ಆಗ್ತೀರಾ? ಹಾ?
Praja Bandhu ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.